ನಮಸ್ತೆ, Navakarnatakatv ಗೆ ಸ್ವಾಗತ. ಹುಳಿಯಾರು ಪಟ್ಟಣದಲ್ಲಿ ಕಳೆದ ಕೆಲವು ದಿನಗಳಿಂದ ರೈತರು ಮೂಲಭೂತ ಸೌಕರ್ಯಗಳ ಕೊರತೆಯ ವಿರುದ್ಧ ತೀವ್ರ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕನಿಷ್ಠ ಜೀವನೋಪಾಯಕ್ಕೆ ಅಗತ್ಯವಾದ ನೀರು, ರಸ್ತೆ, ಬೆಳಕು, ನಿಟ್ಟುಸಿರು ಬಿಡುವಂತಿರುವ ಗ್ರಾಮೀಣ ಸೌಲಭ್ಯವನ್ನ ಒದಗಿಸಬೇಕು ಎಂಬ ಬೇಡಿಕೆಯೊಂದಿಗೆ ರೈತರು ಪಟ್ಟಣ ಪಂಚಾಯಿತಿ ಕಚೇರಿ ಮುಂದೆ ಧರಣಿ ಮಾಡ್ತಾ ಇದ್ದಾರೆ. ರೈತರ ಹೋರಾಟ ನಡೆಯುತ್ತಿರುವಾಗ ಹತ್ತಿರ ನಿಂತಿದ್ದ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಮಂಜುನಾಥ್ ರವರ ಮಾತುಗಳು ಎಲ್ಲರನ್ನೂ ಆಘಾತಗೊಳಪಡಿಸಿದೆ. ರೈತರು ಎಷ್ಟು ಪ್ರತಿಭಟನೆ ಮಾಡಿದ್ರೂ ಕೂಡ ಯಾವುದೇ ಬದಲಾವಣೆ ಆಗಲ್ಲ, ನೀವು ಏನೇ ಮಾಡಿದ್ರೂ ಬದಲಾವಣೆ ಮಾಡಿಕೊಡಲು ಸಾಧ್ಯವಿಲ್ಲ ಎಂದು ಅವರು ಪೊಲೀಸರ ಮುಂದೆ ಹೇಳಿದ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಎಷ್ಟು ದಿನ ಧರಣಿ ಮಾಡಿದ್ರೂ ಯಾವುದೇ ಚೇಂಜ್ ಆಗಲ್ಲ ಎಂದು ಮಂಜುನಾಥ್ ಹೇಳಿರೋದು ಸ್ಥಳೀಯರಲ್ಲಿ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಅಧಿಕಾರಿಗಳ ಧೋರಣೆ ಜನತೆಯ ಹಿತಕ್ಕೆ ವಿರೋಧವಾಗಿ ಕೆಲಸ ಮಾಡ್ತಾ ಇದೆ ಎಂಬ ಟೀಕೆ ಎಲ್ಲೆಡೆ ಕೇಳಿ ಬರ್ತಾ ಇದೆ. ಮುಖ್ಯಾಧಿಕಾರಿಗಳ ಈ ನಿರ್ಲಕ್ಷ್ಯಪೂರ್ಣ ಹೇಳಿಕೆ ರೈತರ ಮನೋಭಾವಕ್ಕೆ ದೊಡ್ಡ ಹೊಡೆತ ಕೊಟ್ಟಿದೆ. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಜವಾಬ್ದಾರಿಯ ಲೇಖೆ ಪ್ರಶ್ನೆವಾಗಿದೆ. ಈ ಘಟನೆ ನಂತರ ರೈತರ ಹೋರಾಟಕ್ಕೆ ಬೆಂಬಲ ಹೆಚ್ಚಾಗ್ತಾ ಇದೆ. ಹುಳಿಯಾರು ಪಟ್ಟಣದ ಆಟೋ ಚಾಲಕರು, ಸ್ಥಳೀಯ ವೈದ್ಯರು, ಹಲವಾರು ದಲಿತ ಸಂಘಟನೆಗಳು ಮುಕ್ತವಾಗಿ ಮುಂದೆ ಬಂದು ರೈತರ ಧರಣಿಗೆ ಜೋರಾಗಿ ಬೆಂಬಲ ಘೋಷಿಸಿದ್ದಾರೆ. ಜನ ಸಮುದಾಯದ ಬೆಂಬಲ ಹೆಚ್ಚಾಗ್ತಾ ಇದ್ದಂತೆಯೇ ಹೋರಾಟ ಮತ್ತಷ್ಟು ಬಲ ಪಡೆದುಕೊಂಡಿದೆ.
ಶೌಚಾಲಯ ವ್ಯವಸ್ಥೆ ಕೊಟ್ಟಿದ್ದಾರೆ, ಹೆಂಗ್ ವಸೂಲಿ ಮಾಡ್ತೀರಿ ಮತ್ತೆ? ನೀವು ಹರಾಜು ಕೊಡ್ಬೇಕಾದ್ರೆ ಅಷ್ಟೇ ಅಜೆಂಡಾ ಮಾಡ್ದಲೇ ಮಾಡಿದ್ದೀರಾ?
ಚಂದ್ರಣ್ಣರೇ ಚಂದ್ರಣ್ಣರೇ ಇದೆಲ್ಲ ಜಿಲ್ಲಾಡಳಿತ, ತಾಲೂಕಾಡಳಿತ, ವಿಭಾಗ ಮಟ್ಟದ ಆಡಳಿತ ಎಲ್ಲ ನಿಮಗೆ ತಿಳಿ ತಿಳಿ ಹೇಳಿದ್ದಾರೆ.
ರೇ ನಮಗೆ ನಮಗೆ ಉತ್ತರ ಕೊಡ್ರಿ ಫಸ್ಟು.
ಮತ್ತೆ ನಾನು ರಿಪೀಟ್ ಮಾಡಕ್ ನಾನು ಅವ್ರಿಗಿನ್ನ ದೊಡ್ಡವನಲ್ಲ, ಅವ್ರಿಗಿನ್ನ ಕೈ ಕೆಳಗೆ ಕೆಲಸ ಮಾಡೋದು ನಾನು ಅಧಿಕಾರಿ.
ರೇ ನೀವು ಮಾಡ್ಕೊಂಡಿರ್ಬೋದು, ನಮಗೆ ಪಬ್ಲಿಕ್ಸ್ ಉತ್ತರ ಕೊಡ್ರಿ ಮುಂದಾಗೆ.
ಅಷ್ಟು ಮಾತಾಡ್ಕೊಳ್ರಿ ನೀವು ಫಸ್ಟು.
ರೇ ನೀವು ಮಾಡ್ಕೊಂಡ್ರೆ ನಮ್ಗೆ ಉತ್ತರ, ನೀನು ಅಧಿಕಾರಿ ಹೆಂಗೆ ಕೊಂಬಿಡಿದಾರೆ ಅಂದ್ರೆ ನನಗೆ ಉತ್ತರ ಕೊಡು ಪಬ್ಲಿಕ್ಸ್ಗೆ.
ನನಗೆ ಮೇಲಧಿಕಾರಿಗಳು ಕೊಡಬೇಕು.
ಏ ಹಂಗಲ್ಲ ರೀ, ಅವ್ರದ್ದು ಏನಿದೆ ಅದನ್ನ ಹೇಳ್ತಾರೆ.
ನನ್ನ
ಕೊಡ್ರಿ ಮತ್ತೆ, ಕೊಡಲ್ಲ ಅಂದ್ರೆ
ಯಾರು?
ಉತ್ತರ ಕೊಡ್ರಿ ಮತ್ತೆ. ಹೆಂಗ್ ವಸೂಲು ಮಾಡ್ತಿದ್ರ ಸಂತೆಯಲ್ಲಿ? ಕಸ ಗುಡಿಸಿದಿರ, ನೀರು ಕೊಟ್ಟಿದ್ದಾರೆ, ಏನ್ ರೂಲ್ಸು?
ಗೌರ್ ಅವ್ರ ಗೌರ್ಮೆಂಟ್ ರೂಲ್ಸ್.
ಏನ್ ರೂಲ್ಸು ಸರ್?
ಚಂದ್ರಣ್ಣರೇ, ಪದೇ ಪದೇ ಅದನ್ನೇ ಗಾದೆ ಮಾಡಕ್ ಹೋಗ್ಬಿಡ್ರಿ.
ಪುಕ್ಸಟ್ ರೇ, ಪುಕ್ಸಟ್ ಹೆಂಗ್ ವಸೂಲು ಮಾಡ್ತಿದ್ರಿ?
ರೆಡ್ಡಿ ಎಚ್ ಮತ್ತೆ ಅಂತ ಹೇಳಿ ಗಾದೆ ಮಾಡಕ್ ಹೋಗ್ಬಿಡ್ರಿ, ಅದನ್ನೇ ರಿಪೀಟ್ ರಿಪೀಟ್ ನೋಡ್ರಿ.
ರೇ ಪುಕ್ಸಟ್ ಹೆಂಗ್ ವಸೂಲು ಮಾಡಿದಿರಾ? ತೆಗಿ ನಿಮ್ಮ ಅಜೆಂಡ ಏನ್ ಮಾಡಿದೀರಾ?
ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲ ನಿಮ್ಗೆ ಹೇಳಿದ್ದಾರೆ.
ರೇ ಅಜೆಂಡಾದಲ್ಲಿ ನೆರಳು ಕೊಡ್ತೀನಿ, ನೀರು ಕೊಡ್ತೀನಿ ಅಂತ
ಅದನ್ನ ಬಿಟ್ಟು ನಾನು ಎಕ್ಸ್ಟ್ರಾ ಮಾತಾಡಕ್ಕಲ್ಲ.
ಏ ಹಂಗ್ ಮಾಡಂಗಿಲ್ಲ
ಬರ್ದಿರ್ತೀರ
ನಾನು ಅವ್ರ
ರೀ ನೀವು.
ಸರ್.
ಮೇಲಧಿಕಾರಿಗಳಿಂದ ಮೇಲಧಿಕಾರಿಗಳೆಲ್ಲ
ಈಗ ನಾವೀಗ
ಅಜೆಂಡಾ ಮಾಡಿದ್ರೆ ವಸೂಲು ಮಾಡಂಗಿಲ್ಲ, ನಮ್ಗೆ ಗೊತ್ತಿಲ್ವೇ ಕಾನೂನು?
ನಾನು ಅವ್ರು ಹೇಳ್ದಾಗ ನಾನು ಕೇಳೋಣ ನಾನು ಇಲ್ಲಿ.
ಆಯ್ತು.